ಎದಕ್ಕೆ ಹಂಗೆ ಓಡಾಡಕತ್ತೀನಿ ನಿಹಾರಿಕಾ? ಒಂದತ್ರ ಕುತ್ಕೋ. ಏನಾರು ತಿಂತೀಯೇನು? ತಿನ್ನೋದು ಉಣ್ಣೋದು ಮಾಡು. ಏನು ಹೊಟ್ಟೆ ಉರಿತಿರ್ತೀಗ? ಒಂದಿಷ್ಟು ತಣ್ಣಗ ಹಾಲು ಕೊಡ್ಲೇನ ಏನು ಮೊಸರು ತಿಂತೀಯ? ಹ್ಞೂ, ಹೊಟ್ಟೆ ಉರಿಸ್ಬೇಕಂತನ ನೀವೆಲ್ಲರೂ ಪ್ಲಾನ್ ಮಾಡಿ ಹೊಟ್ಟೆ ಉರ್ಸಕತ್ತೀರಲ್ಲ, ಮತ್ತ ಹೊಟ್ಟೆ ಉರಿದ ಇನ್ನೇನಾಗುತ್ತ? ದಗ ದಗ ಅಂತ ಬೆಂಕಿ ಎತ್ತೈತಿ ನೋಡವ್ವ. ನಾ ಹೇಳಕತ್ತೀನಿ, ಚಂದ ಕೇಳಿಸ್ಕೊಂಬಿಡು. ಹಗ್ಲ ಮುಗ್ಲ ನಾ ಹೇಳಂಗಿಲ್ಲ. ನಾ ಯಾವ್ದ ಕಾರಣಕ್ಕೂ ಆ ಬ ಬೋಳ್ಗುಂಡನ್ನ ಮದುವೆ ಆಗಲ್ಲ. ನಂಗೆ ಬೋಳ್ಗುಂಡ ಬೇಕಾಗಿಲ್ಲ. ನೋಡು, ನಾನು ನಿಮ್ಮಪ್ಪಗ ಜಗ್ಗ ಸರಿ ಹೇಳೀನಿ. ನಿಮ್ಮಪ್ಪ ರೋಸ್ ಹೋಗಿ ನಂಗೆ ಮಾಡಕತ್ತಾನ. ಒಂದ್ಸರಿ ಬರ್ಲಿ ನೋಡು ಹೆಂಗೈತಿ ಏನು ನೋಡು. ಈಗ ಯಾರು ಟೋಪನ್ ಹಾಕಿರ್ತಾರ, ಯಾರು ಟೋಪನ್ ಹಾಕಿರಂಗಿಲ್ಲ, ಏನೂ ಗೊತ್ತಾಗೋದಿಲ್ಲ. ಒಟ್ಟು ಹಾಕ್ಯಂಡ್ರೆ ಟೋಪನ್ ಹಾಕ್ಯಂತಾನವ, ತಲೆ ಕೆಡ್ಸಬೇಡ, ಏನಾಗೋದಿಲ್ಲ. ಚಲೋ ಅದನಂತ, ಇಂಜಿನಿಯರಿಂಗ್ ಓದಾನಂತ. ಇಂಜಿನಿಯರಿಂಗು ಏನು ಬೇಕಾದಂಗ ಬೆಂಗಳೂರ ಕೆಲಸ ಮಾಡ್ಯಾನ. ಈಗ ಬ್ಯಾಡಪ್ಪ, ನಾ ಇನ್ನು ಇರಕ್ಕೂ ಅಲ್ಲೇ ಹಳ್ಳ್ಯಾಗ ಅಂದ್ರೆ ಕರ್ಕೊಂಡು ಹೋಕ್ಕನ. ಈಗ ನಾ ಎಲ್ಲ ಕಂಡೀಷನ್ ಮಾಡಬೇಡ. ಮೊದ್ಲ ಹುಡುಗಿಯರ್ ಸಿಗುವಲ್ರು ಅಂತ ಎಲ್ಲದಕ್ಕೂ ಹೂ ಅನ್ನೋ ಮನುಷ್ಯ ಇದ್ದಂಗ ಅದಾನ, ಸಂಭಾಯ್ತದನ, ಬಾಯ್ ಸತ್ತವದನ, ಹೂ ಅನ್ನೋದು ಕಲಿ. ನಂಗೆ ಅದೆಲ್ಲ ಬೇಡ. ಆಯ್ತು, ನಾನು ಅಪ್ಪ ಬಂದ್ಮ್ಯಾಗ ನೋಡ್ತೀನಿ, ಇಷ್ಟ ಆದ್ರೆ ಮದುವೆ ಆಗ್ತೀನಿ. ನಂಗೆ ಫೋನ್ ಕೊಡವ ಅವ, ಪ್ಲೀಸ್ ನಾನು ಫೋನ್ ಕೊಡವ. ಅಪ್ಪ ಹೇಳಾನಂತಂದು ಫೋನ್ ಕಸ್ಕೊಂಡು ಕೂತ್ಕೊಂಡಿಯಲ್ಲ, ನಂಗೆ ಎಷ್ಟು ಬೋರ್ ಆಗುತ್ತದ ಗೊತ್ತೇನು? ಫೋನ್ ಕೊಟ್ಬಿಡು, ನಾ ಸುಮ್ಮನೆ ಗೇಮ್ ಆಡ್ತೀನಿ, ಇಲ್ಲ ವಿಡಿಯೋಸ್ ನೋಡ್ತೀನಿ, ಇನ್ಸ್ಟಾಗ್ರಾಮ್ನೊಳಗೆ ರೀಲ್ಸ್ ನೋಡ್ತೀನಿ. ಅವ ಪ್ಲೀಸ್ ಅವ, ಮೊಬೈಲ್ ಕೊಡವ. ಸರಿ, ನನ್ನ ಮೊಬೈಲ್ ಕೊಡ್ಬೇಡ, ನಿಂದಾದ್ರೂ ಕೊಡು ಹೋಗ್ಲಿ. ನಂದೇನು, ನಂದು ಕೀಪ್ಯಾಡ್ ಮೊಬೈಲ್ ತೊಗೊಂಡು ಏನು ಮಾಡಕ್ಕೆ ನೀನು? ಬೇಕಾಗಿಲ್ಲ ಏನು. ಅವ ಪ್ಲೀಸ್ ಅವ, ಮೊಬೈಲ್ ಕೊಡವ. ಅವ ಖರೆ, ನಾ ಯಾರಿಗೂ ಫೋನ್ ಮಾಡಲ್ಲ, ಏನೂ ಇಲ್ಲ, ಇಲ್ಲೇ ಇರ್ತೀನಲ್ಲ, ನೀನ ನೋಡು, ನಾನು ರೂಮ್ನಾಗೂ ಹೋಗಲ್ಲ ಆಯ್ತಾ, ಇಲ್ಲೇ ಇರ್ತೀನಿ. ಪ್ಲೀಸ್ ಅವ್ವ ಪ್ಲೀಸ್. ನಾನು ನಿನ್ನ ಮೊಬೈಲ್ ಕೊಡಲ್ಲ, ನಾನು ಮೊಬೈಲ್ ಕೊಡ್ತೀನಿ. ಅದರೊಳಗೂ ಗೇಮ್ ಅದಾವಲ್ಲ, ಗೇಮ್ ಆಟ ಆಡ್ಕೊಂಡು ಕುಂದ್ರು, ಏನು ಬೇಕಾಗಿಲ್ಲ. ಸರಿ ಆಯಿತು, ಕೊಡು, ನಿಂದ ಕೊಡು. ತಡಿ, ಅಲ್ಲಿ ಇದ್ರ ಮ್ಯಾಗ ಇಟ್ಟಿ ನೋಡು, ಅಲ್ಮಾರ್ ಮ್ಯಾಗ, ನಮ್ಮ ರೂ ನಮ್ಮ ರೂಮ್ನಾಗ ಹೋಗಿ ತಗೋ. ಹ್ಞೂ ಸರಿ. ಹಾಂ, ತಗೊಂಡು ಇಲ್ಲೇ ಬಂದು ಕುಂದಿರ್ಬೇಕು. ಹ್ಞೂ, ಇವರಪ್ಪಂತರ ಜೀವ ತಿಂತಾನ, ಈಗಂತರ ಜೀವ ತಿಂತಾಳ. ಒಟ್ಟ ನಮ್ಮನ್ನ ಅಲ ಅಲ ಅನಿಸ್ಬೇಕಂತ ನಿಂತು ಬಿಟ್ಟಾರ ಇಬ್ರು ಸೇರಿ, ತಂದೆ ಮಗಳು. ನಂದೆ ಅಂತ ಕರ್ಮ ನೋಡು, ಏನ ಅಂತಾರಲ್ಲ. ಓ, ತಗೊಂಬಂದು ಕುಂತೇನ ಅಲ್ಲೇ? ಹ್ಞೂ ಹಾಂ, ಮತ್ತೆ ಕೊಟ್ಟಿನಂತಂದು ಮೆಸೇಜ್ ಪಸೇಜ್ ಮಾಡಬೇಡ ಯಾರಿಗೋ. ಅವ್ವ, ನಿನ್ನ ಮೊಬೈಲ್ ಒಳಗೆ ಮೆಸೇಜ್ ಮಾಡಕ್ಕೆ ಅದು ಫ್ರೀ ಇರಬೇಕಲ್ಲ, ಫ್ರೀನೇ ಇಲ್ಲ ನಿನ್ನ ಮೆಸೇಜು. ಆಮೇಲೆ ನಿಂದ ಏನೋ ವಾಟ್ಸಪ್ ಐತಾನೆ ಫೋನ್ಯಾಗ? ಅದು ನಿಂದು ದೊಡ್ಡ ಫೋನ್ ಇತ್ತಲ್ಲ ಮೊದಲು, ನೀ ರೀಲ್ಸ್ ನೋಡ್ತಿದ್ದಿ ನೋಡು, ಆ ಫೋನ್ ಆಗಿದ್ರೆ ಹೌದು ಒಪ್ಕೋತೀನಿ ನಾನು. ಆ ಫೋನ್ನಾಗಾದ್ರೆ ಏನಾರ ಮಾಡ್ಬೋದಿತ್ತು, ಈ ಫೋನ್ನಾಗ ಏನು ಮಾಡ್ತಿದ್ದಿ ಸಣ್ಣದೊಂದು. ಹ್ಞೂ, ಇಲ್ಲೇ ಕೂತ್ಕೋ. ಒಂದು ಕೆಲಸ ಮಾಡ್ಬೇಡ, ಒಂದು ಬಕ್ಷಿ ಮಾಡ್ಬೇಡ, ಬರೀ ನನ್ನ ಜೀವ ತಿನ್ನ. ನೋಡೋಗಲ್ಲಿ ನಿನ್ ತಂಗಿ ಸೌಜನ್ಯ ಹೆಂಗೆಲ್ಲ ಕೆಲಸ ಮಾಡ್ತಾಳ. ಈಗ ಹಿತ್ತಲ್ದಾಗ ಅಷ್ಟು ಮುಸ್ರಿ ಕೂಡಿಕೊಂಡು ಹೆಂಗ್ ತಿಕ್ಕಾಕತ್ತಿದ್ಲು ಗೊತ್ತನ? ನೀನದಿದಿ. ಅವ್ವಾ, ನನ್ನ ತಲೆ ತಿನ್ಬೇಡ ಪ್ಲೀಸ್. ಏನಾರ ಮಾಡ್ಕೋ. ಸೂರಿ, ನಾನು ನಿಹಾರಿಕಾ. ನನ್ನ ಫೋನ್ನ ಅವ್ವ ಅಪ್ಪ ಕಸ್ಕೊಂಡಾರ. ನಾನು ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ ಅಂದಿದ್ದಕ್ಕೆ ನಮ್ಮಪ್ಪ ನನ್ನನ್ನು ಹೊಡೆದು ಕೂಡಾಕಿ ಮೊಬೈಲ್ ಕಾಸಿಟ್ಕೊಂಡಾರ. ನನ್ನ ಮದುವೆ ಅಂತ ಆದ್ರೆ ನಿನ್ನ ಮದುವೆ ಆಗ್ತೀನಿ. ನಂಗೆ ಈ ನಿನ್ಗೆ ಈ ಮೆಸೇಜ್ ತಲುಪಿದ ಕೂಡಲೇ ನಂಗೆ ವಾಪಸ್ ಈ ಮೊಬೈಲ್ ಪಟ್ ಅಂತ ರಿಪ್ಲೈ ಮಾಡು. ಯಾಕಂದ್ರೆ ನನ್ನ ಹತ್ರ ಮೊಬೈಲು ಇಲ್ಲ. ನಾನು ಇನ್ನು ಈ ಮನೆಗೆ ಇರಲ್ಲ. ಇವತ್ತು ಎಷ್ಟೊತ್ತಿದ್ರು ನಾ ಈ ಮನೆ ಬಿಟ್ಟು ಬರ್ತೀನಿ. ನಾನು ಬರ್ತೀನಿ. ಎಲ್ಲಿಗೆ ಬರಬೇಕು ಅಂತ ಪಟ್ಟನ ಅಡ್ರೆಸ್ ಹೇಳಿ ನಂಗೆ. ಎಲ್ಲಿಗೆ ಬರಲಿ? ಹ್ಞೂ, ಸೆಂಡ್ ಮಾಡ್ತೀನಿ. ಲಘು ರಿಪ್ಲೈ ಮಾಡು. ನೋಡೋದೇ ಇಲ್ಲವ ಮಟ್ಟ. ಹಾಂ, ರಿಪ್ಲೈ ಮಾಡ್ದ. ಏನಿದು? ಯಾ ಯಾಕ ಏನಾಯಿತು? ದಯವಿಟ್ಟು ಒಂದ ಸೆಂಟೆನ್ಸ್ ಒಳಗೆ ರಿಪ್ಲೈ ಮಾಡಬೇಡ. ನಮ್ಮ ಓನ್ ಮೊಬೈಲಾಗ ಮೆಸೇಜು ಫ್ರೀ ಇಲ್ಲ ನೋಡು. ನಾನು ಸ್ವಲ್ಪ ಕೇಳಿಲ್ಲ. ಇವತ್ತು ನನ್ನನ್ನು ಬೇರೆಯವನ ಜೊತೆಗೆ ಮದುವೆ ಮಾಡ್ಬೇಕಂತ ಹೇಳಿ ಮಂತನ್ ನೋಡಕ್ಕೆ ನಮ್ಮಪ್ಪ, ನಮ್ಮ ಅಜ್ಜ, ಅಮ್ಮ ಹೋಗ್ಯಾರ. ನಾನು ನಿನ್ನನ್ನು ಬಿಟ್ಟರೆ ಬೇರೆಯವ್ರನ್ನ ಮದುವೆ ಆಗಲ್ಲ. ಅದಕ್ಕೆ ಇವತ್ತು ನಾನು ಸಾಯಂಕಾಲ ಅಥವಾ ರಾತ್ರಿ ಎಷ್ಟೊತ್ತಿಗೆ ಬಿಡ್ಬೇಕು ಮನೆ, ಎಲ್ಲಿಗೆ ಬರಬೇಕು ಅಂತ ನಂಗೆ ಬೇಗ ಟೈಪ್ ಮಾಡಿ ಕಳಿಸು. ಅವ್ವ ಬಂದರೆ ಇನ್ನು ನಾನು ನಿನ್ನ ಜೊತೆಗೆ ಮಾತನಾಡಲಾಗಲ್ಲ, ಕಾಲ್ ಮಾಡಬೇಡ, ಬೇಗ ರಿಪ್ಲೈ ಮಾಡು. ಸಂಜೆ ನಾನು ನನ್ನ ಲಗೇಜ್ ತಗೊಂಡು ನೀ ಹೇಳಿದ ಜಾಗಕ್ಕೆ ಬರ್ತೀನಿ. ರಿಪ್ಲೈ ಮಾಡು. ಹಾಂ, ಬಂತು. ಆ ಮೊಬೈಲ್ನಾಗ ಏನೈತೆ ಹಂಗದ ನಾವಾಗಿದ್ದ ತರಿ ತಕ್ಷಣ ನೋಡಕತ್ತಿಯಲ್ಲ ನಿಹಾರಿಕಾ? ಅವ ನೋಡು ಬಾ, ಇಲ್ಲಿ ಗೇಮ್ ಆಡಕತ್ತೀನಿ, ಅದ್ನಾರ ನೋಡು ಬಾ. ಯಾಕೆ ಹಂಗೆ ಮಾಡ್ತೀನಿ ಅಂತ ಗೊತ್ತಾಗಲ್ಲವ ನಂಗಂತ್ರ. ಹಾ ಹಾ ಗೇಮ್ ಮಾಡಿದ್ರೆ ಸರಿ, ಬ್ಯಾರೆ ಏನಾರ ಮಾಡಕತ್ತಿ ಏನಂತ ಭಯ. ನಿಮ್ಮ ಅಪ್ಪ ನೋಡಿದ್ರ ಅಲ್ಲಿ ಕಡಾ ಖಂಡಿತವಾಗಿ ಹೇಳೋಗ್ಯಾನ, ಆ ಸೂರ್ಯಾಗೂ ಕೊಡಲ್ಲ ಚಂದ್ರಗೂ ಕೊಡಂಗಿಲ್ಲ ಮದುವೆ ಅಂತ ಆದ್ರಾಕಿ ಸಂತೋಷನ ಅಂತಂದ. ಈಗ ಅಲ್ಲಿ ಏನ್ ಮಾತಾಡ್ಕೊಂಡ್ ಬರ್ತಾರೋ ಅವರು ಇನ್ ಇಷ್ಟೊತ್ತಾದ್ರೂ ಬರುವಲ್ರ ಸಂಜೆ ಮುಂದಾದ್ರೂ. ನೀ ನೋಡಿದ್ರ ಜೀವ ತಿನ್ನಕತ್ತಿ. ಹಾ ಹಾ ಬರ್ಲಾಳ. ಅಯ್ಯೋ, ಒಲಿ ಮೇಲೆ ಹಾಲಿಟ್ಟಿನಿ ಪಾ. ಟೋನ್ ಏನಾರ ಬಂದಿದ್ರ ನಮ್ಮವ್ವ ಇದ್ದಾಗ ನನ್ನ ಜೀವನ ಜೀವನ ಹೋಗಿರೋದು. ಏನು ಕಳ್ಸೋಣ? ಸರಿ, ಸಾಯಂಕಾಲ ಬೇಡ, ರಾತ್ರಿ ಒಂಬತ್ತು ಗಂಟೆಗೆ ನಿಮ್ಮ ಮನೆಯಿಂದ we are L. ಮತ್ತೇನೋ ಕಳ್ಸೋಣ. ಓ, ಟಿಕೆಟ್ ನಂಬರು. ಓಕೆ, ಇದು ನಿನ್ನ ticket number. We are L ಬಸ್ಗೆ ಒಂಬತ್ತು ಗಂಟೆಗೆ ನಿಮ್ಮೂರಿಂದ ಹೊರಡುತ್ತೆ. ಟಿಕೆಟ್ ನಂಬರ್ ಐತಿ, ಹತ್ಕೊಂಡು ಕನ್ಫರ್ಮ್ ಆಗೈತಿ ಬಾ. ಹ್ಞೂ ಆಯಿತು, ಮುಗಿಸ್ಬಿಡ್ತೀನಿ. ಈ ಮನೆಗೊಂದು ದೊಡ್ಡದೊಂದು ನಮಸ್ಕಾರ ಮಾಡಿ ಮುಗಿಸ್ತೇನೆ. ಮೊದಲು ಮೇಲೋಗಿ ಎಲ್ಲ ಪ್ಯಾಕ್ ಮಾಡ್ಕೋತೀನಿ ಅಪ್ಪ ಬರತ್ಲಿಗೆ, ಇಲ್ಲ ಅಂದ್ರೆ ದೊಡ್ಡ ರಗಳಿನ ಆಗೋಗ್ಬಿಡ್ತೈತಿ. ಅಷ್ಟೇ ಮಾಡ್ತಾನೆ.
Okay, thank you for booking my ticket. I will be there tomorrow. See you soon. Take care, bye. ನನ್ನ ಫೋನ್ ಕೊಟ್ಟರೆ ತೊಗೊಂಡು ಬರ್ತೀನಿ, ಇಲ್ಲ ಅಂದರೆ ಈ ಫೋನೇ ತಗೊಂಡು ಬರ್ತೀನಿ. ಈ ನಂಬರ್ಗೆ ನಾನು ನಿನ್ನ ಜೊತೆ ಮಾತಾಡ್ತೀನಿ. ಬಾಯ್. ವಾಪಸ್ ರಿಪ್ಲೈ ಮಾಡಬೇಡ. ಹ್ಞೂ, ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಫೋನು ಬೇಡ, ಏನು ಬೇಡ. ಹ್ಞೂ, ಎಲ್ಲಿ ಹೋದ್ಲಿಕ್ಕಿ? ಹ್ಞೂ, ಹೋಗ್ಲಿ ಬಿಡು. ಫೋನ್ ಇಲ್ಲೇ ಇಟ್ಟಾಳಲ್ಲ, ಎಲ್ಲರ ಯಾಕೆ ಹೋಗ್ಳಕತ್ತಾಳ? ಏನು ಜೀವ ತಿಂತಾಳ? ಅಪ್ಪ ಒಂಥರ ಜೀವ ತಿಂತಾನ, ಮಗಳು ಒಂಥರ ಜೀವ ತಿಂತಾಳ.
ಹ್ಞೂ ಯವ್ವ, ಬರ್ಬೇಕಿಲ್ರಿ ಬೇ, ಚಾ ಕುಡ್ದು ಹೋಗಿದ್ರಿ.
ಇಲ್ಲಿ ತಗೋರಪ್ಪ, ನಂಗೆ ಒಂದಿಟ್ಟು ತಲೆ ಒಂದು ಯಾಕತ್ತೈತಿ, ನಾ ಹೋಗಿ ಮಕ್ಕೊಂಡ ಬಿಡ್ತೀನಿ ಚಾ ಕುಡ್ದು. ಆಕಿ ಹೇಳ್ಬಿಡು ಏನೇನು ಆತನ್ನದು. ಎಲ್ಲ ತಯಾರು ಮಾಡು. ನಿನ್ನ ಮಗಳನ್ನ, ನಿನ್ನ ಹೆಂಡ್ತಿನ, ಅವ್ರು ಏನೇನು ಹೇಳಾರಲ್ಲ ಎಲ್ಲ ವಿಷಯನೂ ಹೇಳಿ ತಯಾರು ಮಾಡು. ನೀವು ಮಾತಾಡ್ಕೊರಿ. ಆಮೇಲೆ ಬೇಕಾರ ಒಂದಿಟ್ಟು ಮಕ್ಕೊಂಡೆದ್ದು ಬರ್ತೀವಿ ನಾವು ಇಬ್ರು ಗಂಡ ಐತಿ. ಮೊದ್ಲು ನೀ ಇಬ್ರು ಗಂಡ ಐತಿ ಮಾತಾಡ್ಕೊರಿ. ಹೋರಿ ಹೋರಿ.
ಹ್ಞೂ ಆತಾಳವ. ಉಫ್ ಯಪ್ಪ. ಹಾಂ, ಎಲ್ಲದಾಳ ಆಕಿ? ಏನು ಮಾಡತ್ತಾಳ?
ಅಯ್ಯ, ಬಂದ್ರ ಒಂದಿಟ್ಟು ನೆಮ್ಮದಿಗೆ ಬರ್ರಿ, ಕುಂದ್ರಿ, ನೀರು ಪಾರ್ ಕುಡೀರಿ, ಒಂದಿಟ್ಟು ಸುಧಾರ್ಸ್ಕರಿ, ಚಾಪ ಮಾಡ್ತೀನಿ. ಅತ್ತೆಯರ ಮಾವರ ಅತ್ತಿಂದ ತಗ ಹೋದ್ರಿಲ್ಲ, ಅವ್ರಿಗೆ ಏನು ಗೊತ್ತನ? ನಮ್ಮ ಮ್ಯಾಲಾಗ್ಲಿ ನಮ್ಮ ಮಕ್ಕಳ ಮ್ಯಾಗ್ಲಾಗ್ಲಿ ಏಟು ಕೇರಿಲ್ಲ ಅವ್ರಿಗೆ. ಒಟ್ಟ ನೀವು ಕರ್ದಿರಂತ ಆಟ ಬಂದಾರ ನಿಮ್ಮ ಮ್ಯಾಗಲ್ದ ಇದಕ್ಕ, ಇಲ್ಲ ಅಂದ್ರೆ ಆಟೋ ಬರ್ತಿದ್ದಿಲ್ಲ ತಗರಿ.
ಮೊದ್ಲ ಅವಂದು ಅಪ್ಪಂದು ಬಿಡು ನೀನು, ನನಗೊಂದು ದಿವಸ ನೀರು ಕೊಡು.
ಹಾಂ, ತಂದು ಕೊಡ್ತೀನಿ.
ಆಕೆಲ್ಲದಾಳ ಅಂತಂದ್ಯಾ ನಿನಗೆ?
ಎಲ್ಲಿರ್ತಾಳ್ರಿ? ಮ್ಯಾಲದಾಳ ಆಕಿ ಕೋಣಾಗ. ಫೋನನ್ನು ಕಸ್ಕೊಂಡು ಇಟ್ಕೊಂಡಿನಿ ಅಲ್ಮಾರ್ನ್ಯಾಗ. ಇನ್ನು ನನ್ನ ಫೋನ್ ಇಲ್ಲೇ ಐತ್ ನೋಡ್ರಿ, ಮ್ಯಾಗ ಹೋಗಿ ಕೂತಾಳ.
ನೀ ನೀರು ತಗೊಂಬ, ಏನಾತು ಏನಿಲ್ಲ ಅಂತ ಹೇಳ್ತೀನಿ. ಉಫ್ ಯಪ್ಪ, ಎಂಥ ಬಿಸಿಲು ಏನ್ ತಾನ, ಒಂದು ಕಡೆ ಬಿಸಿಲು, ಒಂದು ಕಡೆ ಇದು.
ಹ್ಞೂ, ತಗೊಳ್ರಿ ನೀರು. ಚಾಕಿಡ್ಲೇನ ಏನು ಕಾಫಿ ಮಾಡ್ಲ? ತಂದೈತಿ.
ಹೂನೋ ಮಾರಯ್ಯ, ತಿಳಿಯವಲ್ಲ ನನಗಂಕ್ರ. ಒಳಗೆ ಬರತ್ಲಿಗೆನ ತಣ್ಣಗಾಗಿ ತಣ್ಣ ಹಿಡಿದು ಬಿಡ್ತೈತಿ, ಹೊರಗೆ ಹೋಗತ್ಲಿಗೆನ ಬಿಸಿಲು ಅಂದ್ರೆ ಬಿಸಿಲು, ಸಾಕಾಗ್ಬಿಡತ್ತೆ ನನಗಂಕ್ರ ಜೀವನ.
ಹ್ಞೂ, ಆತ, ನೀರು ತೋರಿ ತೋರಿ, ನೀರು ತೋರಿ ಮೊದ್ಲು.
ಉಫ್ ಹ್ಞೂ ಅಂದಂಗೆ ನನ್ನ ಫೋನ್ಯಾಗ ವಿಡಿಯೋ ಮಾಡ್ಕೊಂಬಂದಿ ನೋಡು, ಅದನ್ನು ನೀನು ನೋಡು, ನಿನ್ನ ಮಗಳಿಗೂ ತೋರಿಸು. ಏನು?
ಏನು ವಿಡಿಯೋ ಮಾಡ್ಕೊಂಡ್ ಬಂದಿರಿ? ಆ ಹುಡುಗನ ಮನಿಯ?
ಹ್ಞೂ, ಹುಡುಗನ ಮನಿ ಎಷ್ಟು ದೊಡ್ಡದೈತಂದ್ರ ಇಲ್ಲಡಿಲ್ಲಿ ಹೊರಗೆ ಹೋಗಿ ನೀನು ನಿಂತಿ ಅಂದ್ರ <clears throat> ನಿನಗಂಕ್ರ ದಿಕ್ಕ ತಿಳಿಯೋದಿಲ್ಲ, ಎತ್ಲಾಗ ಹೋಗ್ಬೇಕು ಎತ್ಲಾಗ ಬರ್ಬೇಕು ಅನ್ನೋದು. ಅಷ್ಟು ದೊಡ್ಡ ಮನಿ, ಮುಂದೆ ದೊಡ್ಡದು ಗಾರ್ಡನ್ನು, ಅದು ಎಂಥದ ಕಾರಂಜಿ ಅಂತಾರಲ್ಲ, ಅದಕ್ಕೆ ಏನಂತಾರಪ್ಪ ಇಂಗ್ಲೀಷ್ನ್ಯಾಗ ನನಗೂ ಅಷ್ಟು ಗೊತ್ತಾಗೋದಿಲ್ಲ. ಅದನ್ನ ನಡುಕಿಟ್ಟಾರ, ಏನು ಹಂಗೆ ಎಂಥವ ಹಣ್ಣಿನ ಗಿಡ ಅದಾವು, ಹಿಂದೆ ತ್ವಾಟನ ದೊಡ್ಡದೈತಿ, ಒಳಗೆ ಮನಿಯರ ಐತಿ. ಹೇಳ್ತೀನ್ಲೆ ನಿನಗೆ ಸಂಗೀತ ತಾತ. ಅವ ನಿಮ್ಮ ಅಣ್ಣನ ಮಗ ಅದಾನಲ್ಲ ಅವ ಲೋಫರ್ ವಿಕ್ರಮ, ಅವ ಈಗೂ ಆ ಮನೆ ಹಾಕ್ಸಕ್ ಆಗೋದಿಲ್ಲ. ಈ ಕೋಟಿ ಕೋಟಿ ಕೊಟ್ಟ ಕೂಡಿಟ್ಟು ಇನ್ನ ನಲ್ವತ್ತು ವರ್ಷಕ್ಕೆ ಹಾಕ್ಸ್ತಾನೆ ನಾನು. ಎಲ್ಲ ಒಂದು ಸಂಬಳ ತಗೊಂಡು ಊಟ ತಗೊಂಡು ಹಾಕ್ಸತ್ಲಿಗೆನ ಆತ ಮುದುಕಾಗಿ ಹೋಗಿರ್ತಾನ ಅವ ನಿನ್ನ ಅಳಿಯ. ಇದು ಇವ್ರ ಮನಿ ಬೆಂಕಿ. ಆದ್ರೇನು ಮೂರು ಮಂದಿ ಹೆಣ್ಮಕ್ಳು ಅದಾರ. ಆ ಅತ್ತಿ ಮಾತ್ರ, ಆ ಮುದುಕಿ ಮಾತ್ರ ಭಾರಿ ಜೋರದಾಳ. ಇನ್ನು ನಾವು ಹುಡುಗಿಯರು ಹೆಂಗದಾರ ಗೊತ್ತಿಲ್ಲ ನನಗಂಕ್ರ. ಮನಿ ಅಂತೂ ಭಾರಿ ಅಕ್ಷರ, ಏನು ಭಾಳ ದಿನ ಇರಂಗಿಲ್ಲ. ಆ ಮುದುಕಿ ನೋಡಿ ಏನು ಹೆಂಗದಾಳ ಈಗಲೂ. ಆಕಿಗೆ ಅರವತ್ತೈದನ ಅದಾವಂತ, ಅರವತ್ತೈದನ್ನ ನಮ್ಮ ಅವನಿಗಿಂತ ಎರಡು ವರ್ಷ ದೊಡ್ಡಕಿ ನೋಡಿದ್ರ ನಮ್ಮ ಅವನಿಗಿಂತ ಟಣ ಟಣ ಹಾರಾಡ್ತಾಳ. ಯಾಕಂದ್ರೆ ದಿನ ಯೋಗ ಮಾಡ್ತಾಳಂತ ಅಷ್ಟು ಇದು ಅದಾಳ ಮುದುಕಿ. ಇನ್ನು ಆ ಮುದುಕಂತ್ರ ಬಿಡು, ಒಳ್ಳೇದೈತೆ ಆ ಮುದುಕ್, ಪಾಪ ಚಲೋ ಅದಾನ ಆ ಮನುಷ್ಯ, ಏನು ಹಂಗೇನಿಲ್ಲ. ಆದ್ರೆ ಸ್ಟ್ರಿಕ್ಕು, ಅವ್ರ ಮನ್ಯಾಗ ರೂಲ್ಸ್ ಅದಾವು. ಅಡುಗೆ ಮನೆಗೆ ಹೋಗ್ಬೇಕಾದ್ರೆ ಕೈ ಕಾಲು ತಕ್ಕೊಂಡ ಹೋಗ್ಬೇಕು, ಏನೇನ ಅದಾವು ಅವನ್ನೆಲ್ಲ ನಾವು ಕಲಿಸ್ತೀವಿ ರೀ ನಮ್ಮ ಸೊಸಿ ಬಂದ್ಮ್ಯಾಗ. ಇಷ್ಟು ಅವ್ರು ಚಂದಾಗ ನೋಡ್ಕೊಂಡು ಹೋಗ್ಬಿಟ್ಲ ಅಂದ್ರೆ ಆಕಿ ನಮ್ಮ ಮನ್ಯಾಗ ಆಕೆ ರಾಣಿ. ಅವು ಮಕ್ಕಳು ಏನು ಇಲ್ಲೇ ಹತ್ರದಾಗಿಲ್ಲ, ಒಬ್ಬೇಕೆ ಸಣ್ಣ ಕೆದಾಳ ಅಂತ ಇಲ್ಲೇ ದೊಡ್ಡದಾಗ. ಆಕಿನ್ನೊಬ್ಬಕಿನ ಬಿಟ್ರೆ ಉಳ್ಕಿದಾರ ಯಾರ್ಯಾರು ಹತ್ರ ಇಲ್ಲ. ಏನು ಆರಾಮ್ ಇರ್ತಾಳ. ಹೆಂಗಾರ ಮಾಡಿ ಈ ಮನಿ ತೋರಿಸಿ ಕನ್ವಿನ್ಸ್ ಮಾಡಿ ಒಪ್ಪಿಸ್ಬಿಡು. ಇಲ್ಲಡ ಇಲ್ಲಿ ತಾತ ಮೀ ತೀರಿ ಹೋಗತ್ತಕ್ಕಿದ್ ಹೇಳ್ತೀನಿ ಕೇಳು. ಇಲ್ಲಡ ಸೆಟ್ಲ್ ಆಗ್ಬಿಟ್ಲ ಅನ್ಕ ನೀನ್ ಜೀವನದಾಗ. ಒಬ್ಬತ್ನ ಮಗಲೇ. ಇನ್ನೊಂದು ವಿಷಯ ಹೆಂಗ್ ಗೊತ್ತಾನ, ಅವ್ರ ಮಾವನು ಒಬ್ಬವನ ಅಂತ. ಆ ಅವ್ರ ಅಜ್ಜ ಏನದಾನಲ್ಲಿ ಈಗ ಹುಡುಗನ ಅಜ್ಜ, ಅವನು ಒಬ್ಬನ ಗಂಡ ಮಗ, ನಾಲ್ಕು ಮಂದಿ ಹೆಣ್ಮಕ್ಳು. ಒಟ್ಟು ಏನಂದ್ರ ಅವ್ರ ಸಂಸಾರದಾಗ ಒಂದೊಂದ ಗಂಡು, ಈಕಿ ಒಂದು ಗಂಡ ಆಗತ್ತಾ, ಅವ್ರ ವಂಶನ ಬೆಳಗತ್ತಾ, ಮುಗಿದು ಹೋತ್ ಅಷ್ಟ.
ಏನಪ್ಪ ಈಕಿ ಹೊಸ ರಾಗ ತೆಗ್ದಿದ್ಲು, ಯವ್ವ ಹೇಳ ಅಪ್ಪಗ ಹಂಗಿಂಗ್ ಅಂತಂದು ನಾ ಒಲ್ಲೆ ನಾ ಒಲ್ಲೆ ಅನ್ನಕತ್ತಾಳ.
ನೋಡ್ ಸಂಗೀತ, ನಾನು ಆಕೆ ಅಪ್ಪ, ಇದು ಒಂದು ತಿಳ್ಕೊ ನೀನು. ಇಷ್ಟು ಚಲೋ ಮನಿ ನಾವಾಗೆ ಹುಡ್ಕೊಂಡು ಹೋದ್ರೂ ನಮಗೆ ಬರೋದಿಲ್ಲ. ಅದೇನ ಅಂತಾರಲ್ಲ, ಹುಡುಕೊಂಡು ಹೋದ ಬಳ್ಳಿ ಕಾಲಿಗೆ ತೊಡರ್ಕೊಂತು ಅನ್ನಂಗೆ ಕಾಲಿಗೆ ತೊಡರ್ಕೊಂಡೈತಿ. ಹೇಳೋದು ಕೇಳು, ಸಮಾಧಾನವಾಗಿ ಕುಂದ್ರಿಸಿ ನಿನ್ನ ಮಗಳಿಗೆ ತಿಳುವಳಿಕೆ ಹೇಳಿ ಒಪ್ಪಿಸಿ ಈ ಮನಿ ತೋರ್ಸು. ಒಪ್ಕೊಂಡ ಒಪ್ಕೊಂತಾಳೆ, ಬೇಕಾದಂಗೆ ಐತಿ ಮನಿ, ಇಲ್ಲಡ ಆಕೆ ರಾಣಿ. ಆಮೇಲೆ ಏನು ಕೆಲ ಈಕೆ ಕೆಲಸ ಮಾಡ್ಬೇಕಂತಿಲ್ಲ, ಮತ್ತೊಂದಿಲ್ಲ. ದಣಿ ದಣಿ ಅಂತಂದು ಹೊಲ್ದಾಗ ಕೆಲಸ ಮಾಡ್ರೆಲ್ಲ ಬಂದು ಮನ್ಯಾಗ ಕೆಲಸ ಮಾಡ್ತಾರಂತ. ಯೋಚನೆ ಏನು ಮಾಡೋ ಅವಶ್ಯಕತೆನೇ ಇಲ್ಲ. ಬೇಕಾದಂಗೆ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಇರ್ಬೋದು. ಹ್ಞೂ ನಾವು ನಮ್ಗೆ ಯಾವಾಗ ಬೇಕು ಅವಾಗ ಹೋಗ್ಬೋದು, ಯಾವಾಗ ಬೇಕು ಅವಾಗ ಬರ್ಬೋದು, ಬೇಕಾದಂಗೆ ಐತಿ. ಏನು ಮತ್ತೆ ಇನ್ನೊಂದು ಬಿಟ್ಟರೆ ಇನ್ನೊಂದು ಗಂಡು ದಿಕ್ಕಿಲ್ಲ ಮನೆಯಾಗ.
ಸರಿಯಪ್ಪ, ಹೇಳಿ ನೋಡ್ತೀನಿ, ನಿಮ್ಮ ಮಗಳಿಗೆ ತೋರಿಸ್ತೀನಿ, ಏನು ಮಾಡ್ತಾಳ ಮಾಡೋಳಕ್.
ಸರಿ, ನಾನು ಮೊಬೈಲ್ ಕೊಡ್ತೀನಿ, ತೊಗೊಂಡೋಗು.
ಹ್ಞೂ ಕೊಡ್ರಿ.